ವಿಶ್ವ ಜಾನಪದ ದಿನಾಚರಣೆಯ ಅಂಗವಾಗಿ ರಾಮನಗರ ಜಿಲ್ಲೆಯ ಜಾನಪದ ಲೋಕ ಸಂಸ್ಥೆಯಲ್ಲಿ ಆಯೋಜಿಸಿದ್ದ ಜನಪದ ಮಹಾಕಾವ್ಯಗಳ ಗಾಯನ ಮತ್ತು ಸಂವಾದ ಕಾರ್ಯಕ್ರಮವನ್ನು ಜಾನಪದ ಲೋಕದ ಅಧ್ಯಕ್ಷ ಈಚಿ ಬೋರಲಿಂಗಯ್ಯ ಇಂದು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಜನಪದ ಕಲಾವಿದರು ಮಂಟೇಸ್ವಾಮಿ, ಮಲೆ ಮಹದೇಶ್ವರ ಸೇರಿದಂತೆ ಜನಪದ ಮಹಾಕಾವ್ಯಗಳನ್ನು ಹಾಡುವ ಮೂಲಕ ಜನರ ಮನಗೆದ್ದರು. ಹಿರಿಯ ಜನಪದ ಕಲಾವಿದ ಅಪ್ಪುಗೆರೆ ತಿಮ್ಮರಾಜು, ಜಾನಪದ ವಿದ್ವಾಂಸ ಪ್ರೊಫೆಸರ್ ಕಾಳೇಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ವಿಶ್ವ ಜಾನಪದ ದಿನಾಚರಣೆ
ದೂರದರ್ಶನದೊಂದಿಗೆ ಅಪ್ಪುಗೆರೆ ತಿಮ್ಮರಾಜು, ಜಾನಪದ ಕಲೆಗಳು ನಮ್ಮ ಮೂಲ ಸಂಸ್ಕೃತಿಯ ಬೇರುಗಳಾಗಿವೆ. ಯುವ ಪೀಳಿಗೆ ಆಧುನಿಕತೆ ಜೊತೆಗೆ ಜನಪದ ಸಾಹಿತ್ಯ, ಕಲೆಗಳನ್ನು ಓದುವ, ಅಧ್ಯಯನ ಮಾಡುವ ಅಭ್ಯಾಸಗಳನ್ನು ರೂಢಿಸಿಕೊಳ್ಳಬೇಕಿದೆ. ಜನಪದ ಕಲೆಗಳಲ್ಲಿ ಜೀವನದ ಮೌಲ್ಯಗಳು ಅಡಕವಾಗಿವೆ ಎಂದು ಹೇಳಿದರು.
ಅಂದ್ರೆ ಏನು? ಮೂರು ಸಾಲಿನ ತ್ರಿಪದಿಗೆ, ಲೈನ್ಗಳಿಗೆ ತ್ರಿಪದಿ ಅಂತ ಹೇಳ್ತೀವಿ. ಆ ತ್ರಿಪದಿಗಳಂದ್ರೆ ಏನು ಅಂತೇಳಿ ಇವೆಲ್ಲವೂ ಕೂಡ ಇವತ್ತು ನಾವು ಚರ್ಚೆ ಮಾಡಿದೀವಿ ಜಾನಪದ ಪರಿಷತ್ತಲ್ಲಿ.
ಹಾಗೇನೆ ಮಲೆ ಮಹದೇಶ್ವರ
ಪ್ರೊಫೆಸರ್ ಕಾಳೇಗೌಡ, ಜಾನಪದ ಕಲೆಗಳು ನಮ್ಮ ಹಿರಿಯರ ತಿಳುವಳಿಕೆ ಹಾಗೂ ಜೀವನದ ಅನುಭವಗಳಾಗಿದ್ದು ನಮ್ಮ ಮೂಲ ಸಂಸ್ಕೃತಿಗಳನ್ನು ಪರಿಚಯಿಸುವ ಕಲೆಗಳಾಗಿವೆ. ಈ ಕಲೆಗಳನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ಎಲ್ಲರದ್ದು ಎಂದು ತಿಳಿಸಿದರು.
ಜಾನಪದ ಪರಿಷತ್ತು ಮಾಡ್ಕೊಂಡು ಬರ್ತಾ ಇದೆ. ಇವತ್ತು ನಾವು ಜಾನಪದ ದಿನಾಚರಣೆಯನ್ನು ಮಾಡ್ತಾ ಇರುವಂತದ್ದು ಅತ್ಯಂತ ಅರ್ಥಗರ್ಭಿತ ಮತ್ತು ಈ ಪರಂಪರೆಯನ್ನ, ನೆಲಮೂಲ ಸಂಸ್ಕೃತಿಯನ್ನ ಉಳಿಸುವಂತದ್ದು ವಿಶಿಷ್ಟ ಮತ್ತು ವಿಭಿನ್ನವಾದದ್ದು.
ಈ ದಿನಾಚರಣೆ
ಈಚಿ ಬೋರಲಿಂಗಯ್ಯ, ಇಂದು ವಿಶ್ವದಾದ್ಯಂತ ವಿಶ್ವ ಜಾನಪದ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ಇದರ ಅಂಗವಾಗಿ ಇಂದು ವಿವಿಧ ಭಾಗದ ಜಾನಪದ ಕಲಾವಿದರು ನಮ್ಮ ನೆಲದ ಜಾನಪದ ಮಹಾಕಾವ್ಯಗಳ ಗಾಯನ ಮಾಡುತ್ತಾ ಕಾವ್ಯಗಳ ವೈಶಿಷ್ಟ್ಯದ ಬಗ್ಗೆ ಸಂವಾದ ನಡೆಸುತ್ತಿರುವುದು ಹಾಗೂ ವಿವಿಧ ಕಲಾ ಪ್ರಕಾರಗಳ ಪ್ರದರ್ಶನ ಮಾಡುತ್ತಿರುವುದು ವಿಶೇಷವಾಗಿದೆ ಎಂದು ಮಾಹಿತಿ ನೀಡಿದರು.
ವಿದ್ವಾಂಸರು ಈ ಕಾವ್ಯದ ವೈಶಿಷ್ಟ್ಯತೆಯನ್ನು ಕುರಿತು ಸಂವಾದವನ್ನು ಕೂಡ ಮಾಡ್ತಾ ಇದ್ದಾರೆ.